folding phone ಎಂದ್ರೆ ಹಲವರಿಗೆ ಅದೊಂದು ರೀತಿಯ ಕ್ರೇಜ್. ಸಣ್ಣ ಪರದೆಯ ಬದಲು ದೊಡ್ಡ ಡಿಸ್ಪ್ಲೇ ಮೂಲಕ ಟ್ಯಾಬ್ ಮಾದರಿಯಲ್ಲಿ ಫೋನ್ ಬಿಡಿಸಿ ಅದರಲ್ಲಿ ಗೇಮ್ ಆಡೋದು, ವಿಡಿಯೋ ವೀಕ್ಷಿಸುವುದು, ಸೋಷಿಯಲ್ ಮೀಡಿಯಾ, ಫೋಟೋಗ್ರಫಿ ಮತ್ತು ಆಫೀಸ್ ಕೆಲಸವನ್ನ ಸಲೀಸಾಗಿ ನಿರ್ವಹಿಸ್ತಾರೆ. ಹೀಗಿರುವಾಗ ಈಗಾಗಲೇ ಸ್ಯಾಮ್ಸಂಗ್ ಕಂಪನಿ ಫೋಲ್ಡಿಂಗ್ ಫೋನ್ ಮಾರುಕಟ್ಟೆಯಲ್ಲಿ ಮುನ್ನಡೆ ಸಾಧಿಸಿದೆ. ಆದರೆ ಟೆಲಿಕಾಂ ಕ್ಷೇತ್ರದ ಪ್ರಮುಖ ಕಂಪನಿ ಆಪಲ್ ಕೂಡ ಹೊಸ ಮಾದರಿಯ ಫೋಲ್ಡಿಂಗ್ ಫೋನ್ ಪರಿಚಯಿಸಲು ಸಿದ್ಧತೆ ನಡೆಸಿದೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಮಡಚಬಹುದಾದ ಸ್ಮಾರ್ಟ್ಫೋನ್ಗಳ ಟ್ರೆಂಡ್ ಜೋರಾಗಿದೆ. ಸ್ಯಾಮ್ಸಂಗ್, ವಿವೋ ಮತ್ತು ಹುವಾಯಿ ಸೇರಿದಂತೆ ಹಲವು ಪ್ರಮುಖ ಕಂಪನಿಗಳು ಈಗಾಗಲೇ ಮಾರುಕಟ್ಟೆಯಲ್ಲಿ ಮಡಚಬಹುದಾದ ಫೋನ್ಗಳನ್ನ ಬಿಡುಗಡೆ ಮಾಡಿವೆ. ಇದೀಗ ಖ್ಯಾತ ಸ್ಮಾರ್ಟ್ಫೋನ್ ದೈತ್ಯ ಆಪಲ್ ಕೂಡ ಈ ಕ್ಷೇತ್ರಕ್ಕೆ ಕಾಲಿಡಲಿದೆಯಂತೆ. ಸದ್ಯದಲ್ಲೇ ಆಪಲ್ನಿಂದ ಫೋಲ್ಡಬಲ್ ಫೋನ್ ಮಾರುಕಟ್ಟೆಗೆ ಬರುವ ಸಾಧ್ಯತೆ ಇದೆ ಎಂಬ ವರದಿಗಳಿವೆ. ಫೋಲ್ಡಬಲ್ ಸ್ಮಾರ್ಟ್ಫೋನ್ಗಳು ಮಾರುಕಟ್ಟೆಗೆ ಬಂದಾಗಿನಿಂದ ಆಪಲ್ ಫೋನ್ಗಳ ಮಾರಾಟ ಕಡಿಮೆಯಾಗ್ತಾ ಇದೆ. ಅದರಲ್ಲೂ ಚೀನಾದ ಮಾರುಕಟ್ಟೆಯಲ್ಲಿ ಹುವೈ ಫೋಲ್ಡಬಲ್ ಫೋನ್ಗಳಿಂದಾಗಿ ಆಪಲ್ ಫೋನ್ಗಳಿಗೆ ಬೇಡಿಕೆ ಕಮ್ಮಿ ಆಗಿದೆಯಂತೆ. ಇದು ಮುಂದಿನ ದಿನಗಳಲ್ಲಿ ಭಾರತದಲ್ಲೂ ಸಂಭವಿಸಬಹುದು. ಹೀಗಾಗಿ ಇತರೆ ಕಂಪನಿಗಳ ಪೈಪೋಟಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಆಪಲ್ ಕೂಡ ಈ ಕ್ಷೇತ್ರವನ್ನ ಪ್ರವೇಶಿಸುತ್ತಿದೆ. ಇತರ ಕಂಪನಿಗಳಿಂದ ಬರ್ತಿರುವ ಸ್ಪರ್ಧೆಯನ್ನ ಎದುರಿಸುವ ಸಲುವಾಗಿ ಆಪಲ್ ಕೂಡ ಫೋಲ್ಡಬಲ್ ಫೋನ್ಗಳನ್ನ ಬಿಡುಗಡೆ ಮಾಡಲು ತಯಾರಿ ನಡೆಸ್ತಾ ಇದೆ. ಆಪಲ್ ಫೋಲ್ಡಬಲ್ ಫೋನ್ಗಳು ಶೀಘ್ರದಲ್ಲೇ ಮಾರುಕಟ್ಟೆಗೆ ಬರಲಿವೆ ಎಂದು ಮೂಲಗಳು ಹೇಳಿವೆ. ಆದರೆ ಆಪಲ್ ಇದುವರೆಗೂ ಈ ಬಗ್ಗೆ ಯಾವುದೇ ಅಧಿಕೃತ ಹೇಳಿಕೆ ನೀಡಿಲ್ಲ. ವೈರಲ್ ಆಗ್ತಿರುವ ಮಾಹಿತಿಯ ಪ್ರಕಾರ ಆಪಲ್ ಏಳು ಪಾಯಿಂಟ್ ಆರರಿಂದ ಎಂಟು ಪಾಯಿಂಟ್ ನಾಲ್ಕು ಇಂಚು ನಡುವಿನ ದೊಡ್ಡ ಡಿಸ್ಪ್ಲೇ ಹೊಂದಿರುವ ಸ್ಮಾರ್ಟ್ಫೋನ್ ಅನ್ನ ತಯಾರಿಸುತ್ತಿದೆಯಂತೆ. ದಿ ಎಲೆಕ್ನ ವರದಿಯ ಪ್ರಕಾರ ಆಪಲ್ನಿಂದ ಮೊದಲ ಮಡಚಬಹುದಾದ ಸ್ಮಾರ್ಟ್ಫೋನ್ ಎರಡ್ ಸಾವಿರದ ಇಪ್ಪತ್ತಾರು ಅಥವಾ ಇಪ್ಪತ್ತೇಳರ ವೇಳೆಗೆ ಲಭ್ಯವಿರಬಹುದು. ಆಪಲ್ ಐಪಾಡ್ ಮಿನಿಯನ್ನ ಮಡಚಬಹುದಾದ ಮಾದರಿಯಲ್ಲಿ ಬಿಡುಗಡೆ ಮಾಡಲು ಸಿದ್ಧತೆ ನಡೆಸುತ್ತಿದೆ ಎಂಬ ವರದಿಗಳು ಕೂಡ ಇವೆ. ಇದು ಎಂಟು ಪಾಯಿಂಟ್ ಮೂರು ಇಂಚಿನ liquid retina I P S L C D ಪರದೆಯನ್ನು ಹೊಂದಿರುತ್ತೆ. ಆಪಲ್ ಫೋಲ್ಡಬಲ್ ಫೋನ್ಗಳಲ್ಲಿ ಒಎಲ್ಇಡಿ ಡಿಸ್ಪ್ಲೇ ನೀಡಲಾಗುವುದು ಎಂದು ವರದಿಯಾಗಿದೆ. ಆಪಲ್ ಹೆಚ್ಚು ಆದಾಯ ಗಳಿಸುವ ಚೀನಾ ಮಾರುಕಟ್ಟೆಯಲ್ಲಿ ಫೋಲ್ಡಬಲ್ ಫೋನ್ಗಳ ಪೈಪೋಟಿ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಆಪಲ್ ಫೋಲ್ಡಬಲ್ ಫೋನ್ಗಳ ಸಾಲಿಗೆ ಕಾಲಿಟ್ಟಿದೆಯಂತೆ.